ಹಾಯ್ ಫ್ರೆಂಡ್ಸ್, ಹಳ್ಳಿ ಸ್ಟೈಲು ಅಡುಗೆಗೆ ಸ್ವಾಗತ. ಇವತ್ತು ನಾನು ಮಳೆಗಾಲ ಹತ್ರ ಬರ್ತಿರೋದ್ರಿಂದ ಚುರುಮುರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಕಲಿಯೋಣ. ಚುರುಮುರಿ ಮಾಡಲಿಕ್ಕೆ ಫಸ್ಟು ನನಗೆ ಮಂಡಕ್ಕಿ ತೊಗೊಂಡಿದ್ದೀನಿ, ಎರಡು ಲೀಟ್ರ್ ಮಂಡಕ್ಕಿ. ಜೊತೆಗೆ ಇಲ್ಲಿ ನೋಡಿ ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಮತ್ತು ತುರಿದಿರುವಂಥ ಕ್ಯಾರೆಟ್ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರಿಬೇವಿನ ಸೊಪ್ಪು. ನೋಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನೂ ಸಹ ಆ್ಯಡ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಆ್ಯಡ್ ಮಾಡ್ಕೋತೀನಿ ಕೊನೆಗೆ, ನೀವು ನೋಡಿ. ಫಸ್ಟ್ ಇಲ್ಲಿ ಬಾಣಲಿ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆನ ಸಿಡಿಸ್ಬಿಟ್ಟು ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಬೇಕು. ಈ ಕರ್ಬೇವಿನ ಸೊಪ್ಪು ಸಿಡಿದ ನಂತರ ನಾವು ತೊಗೊಂಡಿರ್ತೀವಲ್ಲ ಆ ಖಾರನ ಹಾಕ್ಬಿಟ್ಟು ಸ್ವಲ್ಪ ಗೂರಾಡಿ, ಸಿಮ್ಮಲ್ಲಿ ಇಟ್ಕೊಂಡು ಗೂರಾಡಿ. ಯಾಕೆ ಅಂದರೆ ಇದು ಗರಿ ಗರಿ ಅಂತ ಬರಲಿ ಅಂತ ಈ ಥರ ಮಾಡಿದ್ದೀವಿ ಅಷ್ಟೇ. ಹೀಗೆ ನಾವು ಗೂರಾಡಿದ ನಂತರ ಸ್ವಲ್ಪ ಮಂಡಕ್ಕಿ, ನಾವೇನು ಎರಡು ಲೀಟ್ರ್ ಮಂಡಕ್ಕಿ ತೊಗೊಂಡಿರ್ತೀವಿ ಅದನ್ನು ಆ ಮಂಡಕ್ಕಿನೂ ಸಹಿತ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಈ ಮೂರನ್ನು ಸಹಿತ ಕಲಿಸ್ಬಿಟ್ಟು ನೀಟಾಗಿ ಒಂದು ಕಡೆ ಇಡಿ. ಈಗ ನಾನು ಅದಕ್ಕೆ ಈರುಳ್ಳಿ, ಹೆಚ್ಕೊಂಡಂತಹ ಈರುಳ್ಳಿ, ನಂತರ ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡಂತಹ ಟೊಮೊಟೊ ಹಣ್ಣು, ಮತ್ತು ಸ್ವಲ್ಪ ತುರಿದಿರುವಂತಹ ಕ್ಯಾರೆಟು, ಕಾಯಿ, ಮತ್ತು ನಮಗೆ ಈ ಜೀರಿಗೆ ಬೇಕಿದ್ದರೂ ಹಾಕೋಬೋದಿತ್ತು. ಇಲ್ಲಿ ನೋಡಿ ಖಾರದ ಪುಡಿನೂ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಖಾರದ ಪುಡಿ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಸಕ್ಕರೆನೂ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ, ಸೊ ಎಲ್ಲದನ್ನು ಗೂರಾಡಿದ ನಂತರ ಯಾವ ರೀತಿ ಆಯಿತು ಅಂತ ಸೂಪರ್ ಟೇಸ್ಟಾಗಿರುತ್ತೆ. ನೀವು ಕೂಡ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನೋಡಿ ಬಿಸಿ ಬಿಸಿ ಕಾಫಿ ಜೊತೆಗೆ ಈ ಮಂಡಕ್ಕಿ ಚುರುಮುರಿನ ತಿಂತಾಯಿದ್ರೆ ಆಹಾ, ಅದನ್ನು ಟೇಸ್ಟು ಹೇಗಿದೆ ಅಂತ ಮಾಡಿ ತಿಳಿಸಿ.